ಸುಂದ್ರ ಸುಂದ್ರ ಸುಂದ್ರ.
ಅತ್ತೆ ರಾಜ, ಆ ರಾಣಿ ಕನ್ವರಿಸ್ತಿದ್ದಾಳೆ, ಎದಳ್ಸಿ ಮೇಕೆ, ಎದಳ್ಸಿ, ಎದಳ್ತಾಳೆ, ಕನ್ವರಿಸ್ತಾಳೆ, ಎದಳ್ಸಿ. ಆದ್ರೆ ಬೆಚ್ಕೊಂತಾಳಂತೆ, ಸ್ವಲ್ಪ ನೀಟಾಗಿ ಎದಳ್ಸಿ.
ರಾಣಿ ಮಗಳೇ, ರಾಣಿ ಎತ್ಕೊಂತ್ಕವ ಮ್ಯಾಕ್ಕ. ರಾಣಿ ಇಲ್ಲಿ ನೋಡಿಲಿ, ನಿಮ್ಮಪ್ಪ ನಿಮ್ಮಮ್ಮ ಬಂದೀವಿ. ನಿಮ್ಮಮ್ಮ ನಿಮ್ಮ ನಿಮ್ಮಣ್ಣ ನಿಮ್ಮಪ್ಪ ಹೊರಗಡೆ ಅಲ್ಲಿ ಅಳ್ಕೊಂಡು ಕೂತೈತೆ. ಎದಳು ಮಗಳೇ, ಎದಳವ. ಅಣ್ಣ, ಆ, ಆ, ಶಾಂತಿ ನೀವ ಆ, ಸು- ಸುಂದ್ರ ಸುಂದ್ರ. ಅಯ್ಯೋ ನನ್ನ ಮಗಳೇನಪ್ಪ ಎದ್ದ ತಕ್ಷಣ ಸುಂದ್ರ ಸುಂದ್ರ ಅಂತವಳೆ. ಅಯ್ಯೋ ಏನಪ್ಪ ಮಾಡೋದೀಗ? ಅಯ್ಯೋ ನೋಡ್ರಿ ರಾಣಿ ಅಮ್ಮನ ಸುಂದ್ರ ಸುಂದ್ರ ಅಂತ ಜೋರಾಗಿ ಕಿರುತ್ತಾವಳೆ. ಏನಾರು ಹೇಳ್ರಿ ಆಕೀಗ. ಆಮ್ಯಾಗ ಹುಚ್ಕಿಚ್ಚಿಡ್ದಂಗೆ ಆಡ್ಬಿಟ್ಟಾಳು. ಅಯ್ಯೋ ನನಗಂತೂ ನೋಡಿದ್ರ ಹೊಟ್ಟೋರಿತೈತಿ, ಸುಂದ್ರ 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 ಅಂತವಳಲ್ರಿ.
ಏನಾದರೂ ಸುಳ್ಳು ಹೇಳಲೇಬೇಕು, ಇಲ್ಲ ಅಂದ್ರೆ ಆ ಹುಡುಗಿ ಕಾಯ್ಕಂತ ಕುಂತ್ಕೊಂಡ್ಬಿಡ್ತಾಳೆ ಸುಂದ್ರಂಗಾಗಿ. ಆಮ್ಯಾಗ ಆ ಹುಡುಗಿನ ಯಾರು ನೋಡ್ತಾರೆ ಹೇಳು? ಏನಾದರೂ ಸುಳ್ಳು ಹೇಳಲೇಬೇಕು ಕಣ ಸೌಂದರ್ಯ. ಏನು ಹೇಳೋದು ಏನು ಬಿಡೋದು, ನನಗಂತೂ ಒಂದು ಅರ್ಥ ಆಗತ್ತಿಲ್ಲ.
ಇವಾಗ ಅಷ್ಟು ಹುಚ್ಚಿ ಥರ ಇಷ್ಟಪಡ್ತಾವಳೆ. ಈಗ ಕೋಮಾಗ ಹೋಗವನೆ ಅಂದ್ರವ, ಏ ನಾನು ಅವ್ನು ಚೆನ್ನಾಗಾಗೋವರೆಗೂ ಕಾಯ್ತೀನಿ ಅಂತಾಳೆ. ಏನು ಹೇಳೋದು ಏನು ಬಿಡೋದು ನಿನ್ನ ಮ್ಯಾಗ ಬಿಟ್ಟಿನಪ್ಪ, ಅದೇನು ಹೇಳ್ತಿ ಹೇಳು.
ಅಯ್ಯೋ ಇದೆಂಥ ಪರಿಸ್ಥಿತಿ ಬಂತು ಸೊಂದು, ನನಗಂತೂ ತಲೆ ಕೆಟ್ಟೋಗೈತಿ. ಈಗ ಸಾವ್ಕಾರ ಮಗಳು ಇಲ್ಲಿಂದ ಹೋಗಕ್ಕಿಲ್ಲ, ಸುಂದ್ರನ್ ನೋಡ್ತೀನಿ ಹಂಗ ಹಿಂಗ ಅಂತ ಕುಂತ್ಕಂತಾಳೆ. ಏನು ಮಾಡೋದು ಏನು ಬಿಡೋದು, ಏನಾರು ಒಂದು ಸುಳ್ಳು ಹೇಳಿ ಸುಮ್ಮನೆ ಕಳಿಸ್ಬಿಡೋದ ಒಳ್ಳೇದೈತಿ ಕಣೆ.
ನೋಡಯ್ಯ ಅಲ್ಲಿ ಹೆಂಗೆ ಅಳ್ಕೊಂಡು ಕೂತಾಳೆ, ಎತ್ತ ತಕ್ಷಣ ಸುಂದ್ರ ಸುಂದ್ರ ಅಂತವಳೆ. ಹೋಗಿ ಏನಾರು ಹೇಳು, ಇಲ್ಲ ಅಂದ್ರೆ ಕಳಿಸು ಅವ್ರ ಮನೆಯಕ್ಕ. ಹೆಂಗಿದ್ರು ಎದ್ದೈತ ಹುಡುಗಿ, ಡಾಕ್ಟ್ರು ಬಂದು ನೋಡಿ ಕಳಿಸ್ಬಿಡ್ತಾರ, ಹೋಗಿ ಹೇಳೋಗು.
ಹ್ಞೂ ನಾನೇನೋ ಒಂದು ಹೇಳ್ತೀನಿ, ಆದ್ರೆ ನೀ ಬೇಜಾರಾಗಬಾರ್ದು. ಹ್ಞೂ ಒಂದು ಹುಡುಗಿನಾರು ಚೆನ್ನಾಗಿರಲಿ, ಹೇಳಿ ಕಳಿಸ್ತೀನಿ.
ನಿನ್ನ ಮ್ಯಾಗ ನನಗೆ ನಂಬಿಕೆ ಐತಿ ಕಣಯ್ಯ, ಒಂದೊಂದು ಮಕ್ಳ ಜೀವನ ಹಾಳು ಮಾಡಲಕ್ಕಿಲ್ಲ ಅನ್ನೋದು ನನಗೆ ಗೊತ್ತೈತಿ. ಏನಾದರೂ ಹೇಳು, ನಾನು ಈ ಕಡೆ ಸೈಡಾಗಿ ಕುಂತ್ಕೊಂತೀನಿ. ಏನು ಹೇಳ್ಬೇಡ, ನಾನು ಕೂತಿ ಸುಂದರ ಇಲ್ಲ ಅವನ ಅಂತದ್ದು ಏನು ಹೇಳ್ಬೇಡ. ಈ ಕಡೆ ತಿರುಕ ನನ್ನ ಪಾಡಿಗೆ ನಾನು ಕೂತಿರ್ತೀನಿ.
ಹ್ಞೂ ಸರಿ ಇರು, ಇವಾಗ ಹೇಳಿ ಬರ್ತೀನಿ.
ಅಂಕಲ್ ಅಂಕಲ್, ನೀವು ಸುಂದರರಪ್ಪ ಮತ್ತಾನೆ. ಸುಂದರ ಎಲ್ಲಿ, ಸುಂದರ ಎಲ್ಲಿ ಅಂಕಲ್? ನಂಗೆ ಸುಂದರ ಬೇಕು, ನಂಗೆ ಸುಂದರ ಇಲ್ಲ ಅಂದ್ರೆ ನಾನು ಇರೋಕ್ಕಿಲ್ಲ. ನಂಗೆ ಸುಂದರ ಬೇಕಂದ್ರೆ ಬೇಕು. ಎಲ್ಲಿ ಸುಂದರ? ಅವನು ಎಷ್ಟು ಬೇಕಾದ್ರೆ ಆರಾಮಿಲ್ಲ ಅಂದ್ರೆ ಪರವಾಗಿಲ್ಲ, ಅವನಿಗೆ ತಲೆ ಹೊಡೀತು, ನಾನು ಬಿದ್ದ ತಕ್ಷಣ ಅವನು ಬಿದ್ದ. ಏನೈತೆ ಹೇಳಿ, ಏನೈತೆ ಹೇಳಿ, ನನ್ಗೆ ಟಬಾರನಿದ್ ಮಾತ್ರ ಸೌಂಡ್ ಕೇಳಿಸ್ತು. ಏನೈತೆ ಹೇಳಿ, ಸುಂದರ ಎಲ್ಲಿ? ಅವನ್ನ ಸಾಯೋವರೆಗೂ ನಾನು ನೋಡ್ಕೊಂತೀನಿ. ಎಲ್ಲಿ ಹೇಳಿ ಅಂಕಲ್, ಹೇಳಿ ಅಂಕಲ್, ಸುಂದರ ಎಲ್ಲಿ?
ಪಾಪ ರಾಣಿ ಒಂದೇ ದಿನಕ್ಕ ಸುಂದರನ ಇಷ್ಟೊಂದು ಹಚ್ಕೊಂಡ್ಬಿಟ್ಟವಳ. ಅಯ್ಯೋ ಭಗವಂತ.
ಸುಂದ್ರ ನನ್ನ ನಿನ್ನೆಲ್ಲ ಬಿಟ್ಟೋಗ್ಬಿಟ್ಟಮ್ಮ, ಸುಂದ್ರ ಸತ್ತೋಗ್ಬಿಟ್ಟ ಕಣಮ್ಮ, ಸತ್ತೋಗ್ಬಿಟ್ಟ. ಇಲ್ಲ ಸುಂದ್ರ, ಸುಂದ್ರ ಸತ್ತೋದ ಕಣಮ್ಮ, ನನ್ನ ಮಗ ಸತ್ತೋದ. ನಿನ್ನೆನೆ ಒಪ್ಪ ಮಾಡಿ ಬಂದ್ಬಿಟ್ಟು ಅವನ ಬಾಡಿನ ಸುಟ್ಟಿ ಇಲ್ಲ ಕಣಮ್ಮ ಸುಂದ್ರ, ಇಲ್ಲ.
ಅಂಕಲ್ ನೀವೇನು ಬದುಕಿರೋ ಮಗನ ಸತ್ತುತ್ತ ಅಂತ ಹೇಳ್ತಿದ್ದೀರಾ? ಯಾವ ತಿಂಗ್ ಹೇಳ್ಬಿಡಿ ಅಂಕಲ್. ಅಯ್ಯೋ ನೀವೇನು ಈ ತರ ಹೇಳ್ಬಿಟ್ರಿ ಸಡನ್ ಆಗಿ, ನಮ್ಗ ಒಂಥರ ಗಾಬರಿ ಐತೈತಿ.
ತರ ಯಾರು ಹೇಳ್ಬೇಡಿ ಅಂಕಲ್ ನೀವು.
ಶಾಂತಿಯಮ್ಮ, ರಾಜ, ಈ ವಿಚಾರ ಯಾರಿಗಾರು ಹೇಳಿಲ್ರಿ ಅಂದ್ರೆ ನಾನು ಈ ಊರ್ನ ಬಿಟ್ಟು ಹೋಗ್ಬಿಡ್ತೀವಿ. ಸುಮ್ಕ ಇದು ಬಿಡ್ಬೇಕು, ಏನು ಗೊತ್ತಿಲ್ಲ ಅನ್ನೋ ಥರ. ನಾವ ತೀರ್ಮಾನ ತಕ್ಕಂದು, ನಾನು ನನ್ನ ಹೆಂಡ್ರು ತೀರ್ಮಾನ ತಕ್ಕಂದು ಇದಕ್ಕೆ ಒಪ್ಪಿಗೆ ಮಾಡ್ಕೊಂಡು ಮಾತಾಡ್ಕೊ ಬಂದೀವಿ. ಇದಕ್ಕೆ ಯಾರು ಒಪ್ಪಿಗೆ ಬೇಡ ಇಲ್ಲ ಅಂತ ಹೇಳ್ಬೇಡ್ರಿ ಪ್ಲೀಸ್. ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ, ನಿನ್ನ ತಮ್ಮಯ್ಯ ಅಂತೀನಿ. ಹೋಗಿ ಹೋಗಿ ಫಸ್ಟು ರಾಣಿಯಮ್ಮನ ಮನೆ ಕರ್ಕೊಂಡೋರಿ. ಇವಾಗ ತಾನೇ ಎದ್ದಾಳಾಕಿ, ಆಮ್ಯಾಗ ಹುಚ್ಚಿಡ್ದಂಗೆ ಆಗ್ಬಿಡುತ್ತ. ಹೋರಿ ಪ್ಲೀಸ್, ನಿಮ್ಮ ತಮ್ಮಯ್ಯ ಅಂತೀನಿ, ನಿಮ್ಮ ಕಾಲು ಬೇಕಾದ್ರೆ ಬೀಳ್ತೀನಿ, ಕರ್ಕೊಂಡೋರಿ. ನಮ್ಗೆ ಒಂಚೂರು ನೋವಾದ್ರೂ ಚಿಂತೆ ಇಲ್ಲ, ಇವತ್ತು ನೋವಾಗ್ಬೋದು, ಮುಂದೆ ಒಂದಿನ ಚೆನ್ನಾಗಿರ್ತೀವಿ. ಆಮ್ಯಾಗ ರಾಣಿ ಅಮ್ಮಂಗೆ ಏನಾರು ಹೆಚ್ಚು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡ್ತೀರಿ? ಫಸ್ಟು ಕರ್ಕೊಂಡೋಗಿ, ನಿಮ್ಮ ಕೈ ಮುಗಿತೀನಿ, ಕರ್ಕೊಂಡೋಗಿ.
ಅಯ್ಯೋ ಸುಂದ್ರ, ನಾನು ಬಿಟ್ಟು ಹೋಗ್ಬಿಟ್ಟೇನೋ. ಅಯ್ಯೋ ಸುಂದ್ರ, ನಾನೇ ನೀನು ಸಾವು ಕಾರಣ ಆಗ್ಬಿಟ್ನಲ್ಲೋ ಸುಂದ್ರ. ಅಯ್ಯೋ ಅಮ್ಮ, ನಂಗೆ ಸುಂದ್ರ ಬೇಕು ಅಣ್ಣ, ನಂಗೆ ಸುಂದ್ರ ಬೇಕು ಬೇಕು ಬೇಕು. ಶಾಂತಿ ಶಾಂತಿ, ನಂಗೆ ಸುಂದ್ರ ಬೇಕು ಕಣೆ, ಸುಂದ್ರ ಬೇಕು.
ಎಲ್ಲರೂ ಅರ್ಥ ಮಾಡ್ಕೊಳ್ರಿ, ಹೋಗ್ರಿ, ಅವಳಿಗೆ ಸಮಾಧಾನ ಮಾಡ್ರಿ ಆ ಹುಡುಗಿಗ. ಆ ಹುಡುಗಿ ಜೀವನನಾರು ಚೆನ್ನಾಗಿರ್ಲಿ. ಈತ ನಾವು ಹುಚ್ಚಂಗೆ ಆಡ್ತಾನೆ, ಹೆಂಗಾರು ಒಂದು ಜೀವನ ಆಗುತ್ತೆ ಹೋರಿ. ಆಮ್ಯಾಗ ಆ ಹುಡುಗಿ ಇವನು ಕೈ ಕಣ್ ಕುತ್ಕೊಂಡು ಏನು ನಂಬಿಕೆ ಹುಟ್ಟಾಯ್ತೋ ಬಿಟ್ಟೈತೋ ಸುಳ್ಳು ಹೇಳೈತೋ ಅದನ್ನ ಫಸ್ಟು ತಿಳ್ಕೊಳ್ರಿ. ಹ್ಞೂ ಸುಮ್ ಸುಮ್ಕೆ ಸಾವ್ಕಾರ ಮಕ್ಕಳು ಯಾರು ಹಂಗೆ ಓಡ್ ಬರೋಕ್ಕಿಲ್ಲ, ಎಲ್ಲನ್ ಬಿಟ್ಟು ತ್ಯಜಿಸಿ ನಡೀರಿ ಹೋರಿ. ಫಸ್ಟು ಅದೇನು ಕೇಳೋರಿ, ಅದನ್ನ ಬಿಟ್ಟು ಇಲ್ಲಿ ನಿಂತ್ಕೊಂಡ್ರ ಅವಳಿಗೆ ಅನುಮಾನ ಬರ್ತಾವ. ಹೋರಿ ಹೋರಿ.
ಪಾಪ ಸೌಂದರ್ಯನುವೆ ಚಂದ್ರನುವೆ ಎಷ್ಟು ಒಳ್ಳೆಯವರು. ಹಾಂ, ನನ್ನ ಮಗುಗೋಸ್ಕರ ನನ್ನ ಮಗಳಿಗೋಸ್ಕರ ಅವ್ರ ಮಗುನ್ನ ಸತ್ತೋಗೋನೆ ಅಂತ ಹೇಳ್ತವ್ರೆ. ಹೆಂಗೆ ಹೋದ್ರೆ ಎತ್ತರ ಕರಳು ಹೊಟ್ಟೆ ಉರಿಯುತ್ತೆ. ನಿನ್ನೆ ನಾನು ಬರಬಾರ್ದು ಹಂಗೆ ಹಿಂಗೆ ಅಂತೇಳಿ ಜಗಳ ಮಾಡಿದೆ, ಇವತ್ತು ನೋಡಿದ್ರೆ ನನ್ಗೆ ಹೊಟ್ಟೆ ಉರಿತೈತಿ. ಮಗನೇ ನಿನ್ನ ಸತ್ತೋಗ್ಬಿಟ್ಟೆ ಅಂತ ಹೇಳ್ಬಿಟ್ಟಿನಿ ಕಣ್ ಮಗನೇ. ಹಾಂ, ಇನ್ನು ಬಾಯ ಬೇರೆ ದಾರಿ ನನಗೆ ಕಾಣಿಸ್ಲಿಲ್ಲ, ಕ್ಷಮಿಸ್ಬಿಡು ಮಗನೇ, ಕ್ಷಮಿಸ್ಬಿಡು ನನ್ನ.
ಹೋಗ್ರಪ್ಪ ಹೋಗ್ರಿ, ಆಮ್ಯಾಗ ಅನುಮಾನ ಬರ್ತಾವ ಹೋರಿ, ತಿರ್ಕೊಂಡು ಮಾತಾಡೋರಿ ಹೋರಿ.
ಈ ಬಣ್ಣ ಏನ್ ರಜೆ ಹಿಂಗೆ ಹೇಳ್ಬಿಟ್ಟ, ನಂಗಂತೂ ತಲೆ ಕೆಟ್ಟಂಗ ಐತೈತಿ. ಬದುಕಿರೋ ಮಗನ ಸತ್ತೋದು ಅಂತ ಹೇಳ್ತಾವನಲ್ಲೋ, ಕೋಮಾಗ ಹೋಗೋಣ ಏನೋ, ಎದಳಕ್ಕಿಲ್ಲ ಒಂದು ವಾರ ಅಂದಾರ. ಅದಕ್ಕೆ ಈ ಬಣ್ಣ ಈ ನಿರ್ಧಾರ ತಕೊಂಬಿಟ್ನ.
ಅಯ್ಯೋ ನಾವೇನು ಹೇಳ್ಕೊಟ್ಟಿಲ್ಲ ಬಿಟ್ಟಿಲ್ಲ, ಅವ್ರಾಗ ಅವ್ರು ಹೇಳಿದ್ರು ಬಿಡು ಸಂತಿ, ಸುಮ್ಕ ಯೋಚನೆ ಮಾಡ್ಬೇಡ. ನನ್ನ ಮಗಳು ನನ್ನ ತಂಗಿ ಜೀವನ ಚೆನ್ನಾಗಿರ್ಲಿ ಅಂತ ಹೇಳೋರು, ಯೋಚನೆ ಮಾಡ್ಬಾರ್ದು, ಸುಮ್ಮನಿರು.
ಅಣ್ಣ ಅಣ್ಣ ರಾಜ ರಾಜ ಲೋ ಸುಂದ್ರ ಸುಂದ್ರ ಸುಂದ್ರಂಗೆ ಕರ್ಕೊಂಬಾರು, ಸುಂದ್ರಂಗೆ ಕರ್ಕೊಂಬಾರು, ನಿಂದಮ್ಮ ಅಂತೀನಿ, ಸುಂದ್ರಂಗೆ ಕರ್ಕೊಂಬಾರು ಅಣ್ಣ.
ಫಸ್ಟು ಮನೆ ಕೊಮ್ಮ, ನಾಳೆ ಗೌರಿ ಹುಣ್ಣಿಮೆ ಐತಿ. ಹಾಂ, ನೀನು ಸಕ್ಕರೆ ದೀಪ ಬೆಳಗಾದ್ಮೇಲೆ ಸುಂದರ ಬಂದೇ ಬರ್ತಾನೆ, ಸರಿನಾ? ನಡಿಯವ್ವ, ಅಳ್ಬಾರ್ದು ಹಿಂಗೆ ನಡಿ ಮಗಳು, ನಡೀತ್ ನನ್ನ ತಂಗಿ ಅಲ್ಲ, ನನ್ನ ಮುದ್ದು ತಂಗಿ ಅಲ್ಲ, ನೀನು ನನ್ನ ಮಗಳಿದ್ದಂಗೆ ಅಂತ ಅನ್ಕೊಳ್ಳಲ್ಲ ನಾನು. ನನ್ನ ತಂಗಿ ಮ ಎರಡನೇ ಮಗಳು ಅಂತ ಅನ್ಕೊಳ್ಳೋ ಮಗ ಇದು ತ ಅಣ್ಣನ ಎರಡನೇ ತಂದೆ ಅನ್ಕೊಳ್ಳಲ್ಲ. ನಡಿ ಮಗಳೇ, ನಡಿಯವ್ವ, ಅಳ್ಬಾರ್ದು ಹಿಂಗೆ ನಡಿ.
ಹೌದು ರಾಣಿ, ನಾಳೆ ಗೌರಿ ಹುಣ್ಣಿಮೆ ಐತಲ್ಲ, ಉತ್ತಂಕಟಿ ಹಚ್ಚಿ ಹಾಂ ಮತ್ತೆ ಸಕ್ಕರೆ ಆರತಿ ಬೆಳಗು ಅಂತ ನಿಮ್ಮ ಸುಂದರ ಬರ್ತಾನೆ. ನಡಿಯವ್ವ ಮನೆಗೊಮ್ಮ, ನಡಿಯವ್ವ ರಾಣಿ, ನಡಿ ರಾಣಿ.
ಅಣ್ಣ ಅಣ್ಣ ಸುಂದ್ರ ಇನ್ಯಾವತ್ತು ಬರೋಕ್ಕಿಲ್ಲ, ನಂಗೆ ಗೊತ್ತೈತಿ. ನಾನು ಅವ್ನು ಸಾವು ಕಾರಣ ಆಗ್ಬಿಟ್ಟೆ, ನಾನು ಇಂಥದ್ದು ಮಾಡಬಾರ್ದಿತ್ತು ಕಣ್. ಅವ್ನು ಇಷ್ಟಪಟ್ಟಿದ್ದಕ್ಕೆ ತಾನೇ ಪಾಪ ಅವನಿಗೆ ಈ ಥರ ಪರಿಸ್ಥಿತಿ ಬಂದಿರೋದು.
ಏ ರಾಣಿ, ಎದಕ್ಕೆ ಹಿಂಗಳದು? ಹಾಂ, ಅವರಪ್ಪ ಮನೆ ಹೇಳಕತ್ತಿಲ್ಲ, ಏನೂ ಆಗಿಲ್ಲ ಅಂತ ತಿಳ್ಕೊಂಬಿಡಮ್ಮ ಅಂತೇಳಿ. ಬವ್ವ ಬವ್ವ ಮನೆಗೊಮ್ಮ, ನಾಳೆ ಗೌರಿ ಹುಣ್ಣಿಮೆ ಐತಿ, ಎಲ್ಲ ದೀಪ ಹಚ್ಬೇಕು ಬಾರವ್ವ. ಬವ್ವ ನೀನ ಹಚ್ಚುವಂತ ಸಕ್ಕರೆ ದೀಪ ಬಾ ಮಗಳೇ, ನನ್ನ ಮುದ್ದು ತಂಗಿ ಅಲ್ಲ, ಬ ನಡಿಯವ್ವ ನಡಿಯವ್ವ ಹೋಗೋಣ.
ಅವ್ವ ಅವ್ವ ಅವ್ವ, ಅಯ್ಯೋ ನನ್ನ ಮಗಳು ಅವ್ವ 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 ಅಂತಿದ್ರೆ ಇರೋ ಸತ್ಯ ಹೇಳ್ಬಿಡಮ್ಮ ಅನ್ಸುತ್ತ. ಆದ್ರೆ ಅವರಪ್ಪ ಅಮ್ಮನ ಹೇಳಿರೋದ್ರಿಂದ ಏನೂ ಮಾಡೋಕ್ಕಾಗಕ್ಕಿಲ್ಲ, ಸುಮ್ಮನೆ ಕರ್ಕೊಂಡು ಹೋಯ್ತೀನಿ. ಅವ್ವ ಅವ್ವ ಏನು ಹೇಳ್ದಂಗೆ ಹಿಂಗೆ ಹೋಗ್ಬಿಟ್ಟಲ್ಲ ಹಿಂಗೆ. ಇರಂಗೆ ಇರಂಗೆ ಯವ್ವ ಯವ್ವ ನಿಂತ್ಕಳೆ.
ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ ರಾಣಿ. ನಡಿ ನಡಿ, ಅಟ್ಟಿಗೊಮ್ಮ ಅಟ್ಟಿಗೋಗಿ ಮಾತಾಡಮ್ಮ ನಡಿ. ಆರಾಮಾಗಿದೆಯಾ ಈಗ? ನಡಿ.
ಆದ್ರೂ ನೀವು ಮಾಡಿದ್ದೊಂಚೂರು ಇಷ್ಟ ಆಗ್ಲಿಲ್ಲ ಅಂಕಲ್ ಆಂಟಿ, ನೀವು ಹಿಂಗ ಮಾಡೋದು? ಹೆಂಗ್ ಸುಳ್ಳು ಹೇಳಿದಿರ ನೋಡ್ರಿ, ಯಾರು ಬದುಕಿರೋ ಮಗನೂ ಇಲ್ಲ ಅಂತ ಹೇಳ್ತಾರೇನ?
ಅದು ಇನ್ನ ಭಾಳ ಬದುಕಬೇಕಾಗಿರೋ ಮಗ, ಯಾವುದಕ್ಕೂ ಯೋಚನೆ ಮಾಡ್ಬೇಡ. ಹೋಗಮ್ಮ ಸಂತಿ, ಹೋಗು ಹೋಗಮ್ಮ ಹೋಗು. ಅನುಮಾನ ಬಂದು ಆ ಹುಡುಗಿ ಮತ್ತೆ ಕಿತ್ತು ಬಂದ್ಬಿಟ್ರಳು. ಆಮ್ಯಾಗ ರಾ ಸುಂದರ ಇಲ್ಲಿ ಇರೋದು ಗೊತ್ತಾಗ್ಬಿಡುತ್ತೆ, ಹೋಗು ಹೋಗು.
ಸಮಾಧಾನ ಮಾಡ್ಕೊಳೆ, ಸಮಾಧಾನ ಮಾಡ್ಕ. ಏನು ಮಾಡೋಕ್ಕಾಗಕ್ಕಿಲ್ಲ, ಒಂದನ್ನು ಪಡ್ಕೊಂಬೇಕಂದ್ರೆ ಒಂದು ಹಿಂಗೆ ಆಗೇ ಆಗ್ತಾವ. ಸಮಾಧಾನ ಮಾಡ್ಕ.
ಸರಿ, ಡಾಕ್ಟ್ರು ಬಂದ್ಮೇಲೆ ಏನಂತಾರೆ ಕೇಳಮ್ಮ ಇರು. ಹೋಗಿ ಮನೆ ತಕ್ಕ ಆ ಎಮ್ಮೆಗ ಹುಲ್ಲಾರು ಹಾಕಿ ಬರ್ತೀನಿ.
ಬಾ ಮಗಳೇ, ಹೋಗಿ ಸೋಫಾ ಮೇಲೆ ಕುಂತ್ಕ ಒಂದು ಹತ್ತು ನಿಮಿಷ, ಎಲ್ಲ ಸಮಾಧಾನ ಆಗ್ತವ. ಎಲ್ಲ ತಲೆಯಲ್ಲಿ ಇಟ್ಕೊಂಬಿಡ, ಆಗಿದ್ದಾಗೋಯ್ತು, ಎಲ್ಲ ಒಂದು ಕೈ ಘಟನೆ ಅಂದ್ಬಿಟ್ಟು ಮರ್ತ್ಕೊಂಡು ಕೂತ್ಕ. ನಾಳೆ ಹುಣ್ಣಿಮೆ ಐತಿ, ದೀಪ ಹಚ್ಬೇಕು ಕುಂದ್ರ. ಹ್ಞೂ ಸರಿ ಕಣಂಗೆ ಆಯಿತು.
ರೀ ನೀನು ರಾಣಿ ಜೊತೆ ನಿಂತ್ಕೊಂಡು ನೋಡ್ಕ. ಹಾಂ, ಅವಳನ್ನ ಒಂದೆರಡು ದಿನ ಬಂಟೆ ಬಿಡ್ಬೇಡ. ಹಾಂ, ನಾನು ಏನಾರು ಅವಳಗ ಉಪ್ಪಿಟ್ಟು ಪುಪ್ಪಿಟ್ಟು ಕೆದಿಕೊಂಬರ್ತೀನಿ, ಇಲ್ಲೇ ಅವಳನ್ನ ನೋಡ್ಕೊಂತೀರಿ.
ಹ್ಞೂ ಸರಿ ಸಂತಿ, ಆಯಿತು ಹೋಗ್ಬಾ.
ಅತ್ತೇರ ನಡೀರಿ, ನೀವು ಇಲ್ಲಿ ನಿಂತಿದ್ರ ಕೊರ್ಗಿ ಕೊರ್ಗಿ ಹಿಂಗಾಗ್ಬಿಡ್ತೀರ. ನಡಿ, ನಾಳೆ ಬೇರೆ ಗೌರಿ ಹುಣ್ಣಿಮೆ ಐತಿ, ನಮ್ಮ ಮನೆಯವರು ಕರೆಯಕ್ಕೆ ಬರ್ತಾರ. ನಡೀರಿ ನಡೀರಿ ಹೋಗೋಣ.
ಹ್ಞೂ ಸರಿ ಬಾರಮ್ಮ ಸಂತಿ. ಅಣ್ಣ ಅಣ್ಣ ಸುಂದ್ರ ನಮ್ಮನ್ನೆಲ್ಲ ಬಿಟ್ಟು ಹೋಗ್ಬಿಟ್ಟಲ್ಲ ಸುಂದ್ರ, ಪಾಪ ಅಣ್ಣ ಸುಂದ್ರ.
ಏ ತಂಗಿಯಮ್ಮ, ಯಾವುದಕ್ಕೆ ಯೋಚನೆ ಮಾಡಬಾರ್ದು, ಸುಮ್ಮನಿರು. ಹಿಂಗೆ ಹತ್ಕೊಂಡು ಕುತ್ಕೊಂಡ್ರೆ ಬಂದ್ಬಿಡ್ತವೇನೆಲ್ಲ, ಸುಮ್ಮನಿರು, ಏನೂ ಆಗೋಕ್ಕಿಲ್ಲ.
ನಮ್ಮವ್ರೆ ರಾಣಿಯಮ್ಮ ಹೆಂಗವಳು ಈಗ?
ಅವಳಿಗೇನಮ್ಮ ಚೆನ್ನಾಗಿ ಅವಳೆ, ಪರವಾಗಿಲ್ಲ. ಅವರ ಸುಂದ್ರ ಅವ್ರ ಅಪ್ಪ ಅಮ್ಮ ನೋಡಿ ಎಂಥ ಕೆಲಸ ಮಾಡಿಬಿಟ್ರು, ನನ್ನ ಮಗ ಬದುಕೇ ಇಲ್ಲ ಅನ್ನೋದು ಸುಳ್ಳು ಹೇಳ್ಬಿಟ್ರಲ್ಲ ಅವಳಿಗೆ.
ಹ್ಞೂ ಅಮ್ಮವ್ರೆ, ನಂಗೂ ಫೋನ್ ಹಚ್ಚಿದ್ರು, ಹಿಂಗೆ ಹೇಳಿ ಕಳ್ಸೀನಿ ಅಂತೇಳಿ. ಆ ಬಂದು ಹುಡುಗಿ ಜೀವನ ಹಾಳಾಗ್ಬಿಡುತ್ತಾ ಹಿಂಗಂದೀನಿ ಕಣಕ್ಕ ಅಂತಂದ್ರು. ನಾನು ಯಾಕೆ ಅನ್ನಕ್ಕೆ ಹೋಗಿದೆ ಅಂದೆ, ಏನು ಮಾಡೋಕೆ ಹಾಕಿಲ್ಲ ಕಣಕ್ಕ ಹಿಂಗೆ ಅನ್ಬಿಟ್ಟಿನಿ, ಹಂಗ ಹಿಂಗ ಅಂದ್ರು. ಅದಕ್ಕೆ ನಾಳೆಕ ಗೌರಿ ಹುಣ್ಣಿಮೆ ಐತಲ್ಲ, ಕರ್ಕೊಂಡು ಹೋಗಮ್ಮ ನನ್ನ ಮಕ್ಕಳನ್ನ ಅಂತೇಳಿ ಬಂದೆ. ಇಲ್ಲ ಬೆಳಗ್ಗೆಗಾರು ಕಳಿಸ್ರಿ ರಾಜನ್ನು ಅವಳನ್ನು.
ಹ್ಞೂ ಸರಿ ಕಣಮ್ಮ, ಬಂದು ಹೋಗ್ತಾರೆ ತಗೋ. ರಾಣಿ ಕೈಯಾಗುವ ಬೆಳಗ್ಗೆ ಬೆಳಗಿಸ್ತೀನಿ ಸಂಜೆಕ, ಇಲ್ಲಾಂದ್ರೆ ಹುಷಾರು ತಪ್ಪಂಗೆ ಆಗ್ಬಿಡ್ತಾಳೆ. ಈಗ ಹೆಂಗಿದ್ರು ಮರ್ತ್ಕೊಂಬೇಕಂದ್ರೆ ಬೆಳಗಿಸ್ಲೇಬೇಕು, ಮಾಡ್ತೀನಿ ತಗೋ.
ಅತ್ತೆಯವರ ಮನೆಯಾಗ ಹಿಂಗೆ ಹಿಂಗೆ ಇಟ್ಕೊಂಡು ಅದು ಹೆಂಗೆ ಹೋಯ್ತಾರ? ಹಾಂ, ನಾನು ಹೋಗಕ್ಕಿಲ್ಲ ಈ ಸರಿ, ಏನು ಬೆಳಗ್ಲಿಲ್ಲ ಅಂದ್ರೆ ಏನೂ ಆಗಕ್ಕಿಲ್ಲ. ಒಂದು ಅವಳೆ ಮನೆಯಾಗ ಆಕಿನ ಬೆಳಗ್ತಾಳ, ನಾ ಇಲ್ಲೇ ಇರ್ತೀನಿ.
ಏ ಶಾಂತಿಯಮ್ಮ, ವರ್ಷಕ್ಕೆ ಒಂದೇ ಕಿತ್ತ ಬರೋದು ಗೌರಿ ಹುಣ್ಣಿಮೆ, ಸುಮ್ ಪದೇ ಪದೇ ಬರ್ತವೇನ? ಏನೂ ಆಗೋಕ್ಕಿಲ್ಲ, ಹೋಗಿ ಬಾ. ಅಪ್ಪನ ಮನೆಗೆ ತಾನೇ, ಎಲ್ಗೂ ಹೋಗ್ತಿಲ್ಲಲ್ಲ, ಹೋಗಿ ಬರೋ.
ಹೌದು ಕಣಮ್ಮ, ನಿಂಗು ರಾಜಂಗು ಮೊದಲನೇ ವರ್ಷ ಇದು ಗೌರಿ ಹುಣ್ಣಿಮೆದು. ಬಾ ಹಟ್ಟಿಗೆ, ನೀನು ಸಕ್ಕರೆ ದೀಪ ಬೆಳಗು ಅಂತೆ ಬಾ. ಹ್ಞೂ ಸರಿ ಕಣಂಗೆ, ರಾಜನ್ ಕೇಳ್ಬಿಟ್ಟು ಬರ್ತೀನಿ ತಗ. ಸರಿ ಕಮ್ಮಣ್ಣಮ್ಮರೇ, ಇನ್ನು ಗುಂಡಕೈ ಸೊಸೆಯರ್ನು ಕರಿತೀನಿ, ಅವ್ರಿಗೂ ಅಪ್ಪ ಅಮ್ಮ ಇಲ್ಲ ಅನ್ನೋದಕ್ಕೂ ಒಂದು ಕೊರಗಿರುತ್ತ. ಆ ಹುಡ್ಗಿರ್ನು ಹೋಗಿ ಕೂಗ್ ಬರ್ತೀನಿ, ಮತ್ತೆ ನೇಹುನು ಕೂಗ್ ಬರ್ತೀನಿ ನಮ್ಮ ಮಟ್ಟಿಗೆ.
ಹ್ಞೂ ಸರಿ ಲಕ್ಷ್ಮಿ, ಆಯ್ತು, ಹುಷಾರ.
ಏನೇ ನೀನು ಬಸ್ರಾಗಿ ನಾನು ಮದುವೆ ಮಾಡ್ಕೊಂಡು ಕರ್ಕೊಂಬಂದು ನಿಂಗೆ ಐದು ತಿಂಗಳು ತುಂಬ್ತಾವ, ಆರು ತಿಂಗಳು ಆರು ತಿಂಗಳು ತುಂಬ್ತಾ ಬಂತು. ಹಾಂ, ಇಷ್ಟು ದಿನ ಆದರೂ ನಿಮ್ಮಪ್ಪ ನಿಮ್ಮಮ್ಮ ಗೌರಿ ಹುಣ್ಣಿಮೆಗೂ ಕರೆಯಕ್ಕೆ ಬರ್ಲಿಲ್ವಲ್ಲೇ? ನಿಮ್ಮ ಫ್ಯಾಮಿಲಿ ಎಂಥದ್ದೇ?
ಅವಳಿಗೆ ಅವ್ರ ಅಪ್ಪ ಅಮ್ಮ ಇಲ್ಲದೆ ಇರ್ಬೋದು, ಆದ್ರೆ ಅಕ್ಕನ ಸ್ಥಾನದಲ್ಲಿ ನಾನಿದ್ದೀನಿ. ನಾನು ನಮ್ಮ ಮನೆ ಕರ್ಕೊಂಡು ಹೋಗೋಣ ಅಂತ ಹೇಳೋಗೋಣ ಅಂತ ಬಂದೀನಿ.
ಅಯ್ಯ ಲಕ್ಷ್ಮಕ್ಕ, ನೀವ? ನಾನು ಯಾರಪ್ಪ ಅನ್ಕೊಂಬಿಟ್ಟೆ. ನೀವಾದ್ರೂ ಬಂದ್ರಲ್ಲ ಅಕ್ಕನ ಸ್ಥಾನ ಅಂತ ಹೇಳಿದ್ರೆ ನಂಗಂತೂ ಬಲೆ ಖುಷಿ ಆಗ್ಬಿಡ್ತು ಕಣಕ್ಕ.
ಓಹೋ, ಅಕ್ಕನ ಸ್ಥಾನ ಅಂದ ತಕ್ಷಣ ಯಾರು ಅಕ್ಕನ ಸ್ಥಾನ ತುಂಬಳಕ್ಕೆ ಆಗಕ್ಕಿಲ್ಲ. ಹಾಂ, ಎದು ಕರ್ಕೊಂಡು ಹೋಗಕ್ಕೆ ಬಂದಿದ್ದು ಹೇಳು.
ಏ ಅವಳು ನನ್ನ ಮಗಳಿದ್ದಂಗಕ್ಕಲ್ಲ ಏನ್ಲ ಈಗ ನನ್ನ ಮಗಳನ್ನ ಶಾಂತಿಯಮ್ಮನ ಹೆಂಗೆ ಕೂಗೀನಿ, ಇವಳನ್ನು ಹಂಗ ಕೂಗಕ್ಕೆ ಬಂದೀನಿ. ಇವತ್ತು ಗೌರಿ ಹುಣ್ಣಿಮೆ ಐತಿ, ಅದಕ್ಕೆ ಪೂಜೆ ಮಾಡ್ಸಕ ಇವಳ ಕೈಯಾಗ ಬಂದೀನಿ. ಏನ್ ಇವಾಗ ಏನ್ಲ ಮಾಡ್ಕಂತಿ? ಹಾ, ಏಳುವ ಸಕ್ಕರೆ ದೀಪ ಬೆಳಗ್ಗೆ ನಮ್ಮ ಮನ್ಯಾಗ ಕಳಿಸ್ಬೇಕಷ್ಟೇ, ಜಾಸ್ತಿ ವಾದ ಬೇಕಾಗಿಲ್ಲ. ನಾನೇನು ನಿಮ್ಮ ಹತ್ರ ಮಾತಾಡ್ಕೊಂಡು ಕುತ್ಕೊಳಕ್ ಬಂದಿಲ್ಲ ಇಲ್ಲಿ, ನಂಗ ನೂರೆಂಟು ಕೆಲಸ. ಬಾ ನನ್ನ ಜೊತೆಗೆ ಕರ್ಕೊಂಡು ಹೋಯ್ತೀನಿ. ಇವ್ರೇನು ನಿಂಗೆ ಎಟ್ಟಿಕ್ಕದ ಇಷ್ಟಾಗೆ ಐತಿ, ಬಾ.
ಓ, ಇಷ್ಟು ದಿನ ನೀನೇ ಇಟ್ಟಾಕ್ತಿರೋದು ಕರ್ಕೊಂಡೋಗಿ ಮನೆಯಾಕ. ಹೋಗ್ ಹೋಗು, ಗೊತ್ತೈತೆ ನಮ್ಗೆ ಇಟ್ಟಾಕೋದು ಬಿಡೋದಿಲ್ಲ.
ನಂಗಿನ್ನ ಗುಂಡಕೈಯವ್ರ ಸೊಸೆರ್ನು ಕರಿಬೇಕು, ನಂಗೆ ಭಾಳ ಟೈಮ್ ಐತಿ, ನಿಮ್ಮ ಜೊತೆಗೆ ಮಾತಾಡ್ಕೊಂಡು ವಾದ ಮಾಡ್ಕೊಂಡು ಕುತ್ಕೊಳಕ್ ಟೈಮ್ ಇಲ್ಲ ನಂಗೆ. ನೇಹ ಬಾರಮ್ಮ ರಾತ್ರಿಕಿ, ಹ್ಞೂ ಸಂಜೆಕ ಈತನು ಕರ್ಕಂಬ ಅತ್ತಾಗ.
ಹ್ಞೂ ಸರಿ ಲಕ್ಷ್ಮಕ್ಕ, ಬರ್ತೀನಿ.
ಅಲ್ಲ, ಎಷ್ಟು ದೂರಂಕರ ಐತಿ, ಆಕಿ ಹೋದ ತಕ್ಷಣ ಈಗ ಚೆಕ್ ಅಂತ ಅರ್ಬಿಟ್ಲು. ಹ್ಞೂ, ಭಾರಿ ಸುಪ್ನಾತ್ಗಿತ್ತಿರು.
ನೃತ್ಯ ಮಯೂರಿ ಬರ್ರಿ, ನಿಮ್ಗೂ ಒಂದೊಂದು ಸೀರೆ ತಕೊಂಬರುಮಂತ ಬರ್ರಿ. ಹಂಗೆ ಇವಳಿಗೂ ತೆಗಿತೀನಿ ಸೀರೆ, ಏನ್ ಬೇಕು ಅವಳಿಗೆ ತಕೊಡ್ತೀನಿ, ಬರ್ರಿ ಹೋಗಿ ಬರುವಂತೆ.
ಇಲ್ರಿ ಅತ್ತೆಯವ್ರ, ಅತ್ತೆ ಮನೆಯಾಗ ಹೆಣ್ಮಕ್ಳು ದೀಪ ಬೆಳಗಬಾರ್ದು, ಅಪ್ಪನ ಮನೆಯಾಗ ಬೆಳಗ್ಬೇಕದ್ನ. ನಾನು ಬರಕಿಲ್ಲ, ನೀವೇ ಹೋಗಿ ಬರೋರಿ.
ಹ್ಞೂ ನೀವು ಹಿಂಗಂತೀರ ಅನ್ಬಿಟ್ಟು ನಾನು ಮೊದ್ಲಾಗ ಬಂದೀನಿ ನೋಡ ಮಣೀರ. ಬರ್ರಿ ನಮ್ಮ ಮಟ್ಟಿಗ ಇವತ್ತು. ಹ್ಞೂ ಎಲ್ಲ ಶಾಂತಿ ಅಮ್ಮ ಎಲ್ಲ ಬರ್ತಾರ, ನೀವು ನಂಗೆ ಇಬ್ರು ಹೆಣ್ಮಕ್ಳಿದ್ದಂಗ ಬರ್ರಿ.
ಅಕ್ಕ, ನೀವು ನಮ್ಮನ್ ಹೋಗಕ್ಕೆ ಬಂದಿದ್ದೀರಾ ಗೌರಿ ಹುಣ್ಣಿಮೆಗೆ? ನಿಮ್ಮ ಮನೇಲಿ ಸಕ್ಕರೆ ಇರ್ತಿ ಬೆಳಗಿಸಕ್ಕ ನಿಜವಾಗ್ಲು?
ನಿಜವಾಗ್ಲೂ ನಾನಾ ಬಂದಿರೋದು. ನಾಳೆ ಈಗ ಗೌರಿ ಹುಣ್ಣಿಮೆ ಐತಿ, ಅದಕ್ಕೆ ಎಲ್ಲರ ಕೈಯಾಗು ಸಕ್ಕರೆ ಆರತಿ ಬೆಳೆಸ್ಬೇಕಲ್ಲ, ಅದಕ್ಕೆ ಬಂದೀನಿ. ಸರಿನಾ? ಈಗ್ಲಾರ ಸಮಾಧಾನವಾಗಿದ್ದೀರಾ? ಬರ್ರಿ ಓಮಂತನ ಮಟ್ಟಿಗೆ. ಈಗ ತಾನೇ ನಾನೇ ಬಾ ಅಂತಿದ್ದೆ ಲಕ್ಷ್ಮಿ, ಅಷ್ಟೊಳಗ ಇವು ಬರಲ್ಲ, ನಾನು ಹಂಗ ಹಿಂಗ ನಮ್ಮ ಅಪ್ಪ ಮನೆ ಬೇಕು ಅಪ್ಪ ಮನೆಗೆ ಬೆಳಗ್ಬೇಕು ಅಂತಿದ್ದು, ಅಷ್ಟೊಳಗೆ ನೀನೇ ಬಂದೆ ನೋಡು, ಒಳ್ಳೇದೇ ಆಯ್ತು. ನನ್ನ ಮಕ್ಳು ಕೂಗ್ತಾರೆ ಅಂದ್ಬಿಟ್ಟು ನಾನು ನೋಡಿ ಬಂದ್ಬಿಟ್ಟೆ. ಸರಿ ಅಲ್ಲಪ್ಪ ವೆಂಕಟೇಶ? ಹಾ ಕರ್ಕೊಂಬ ಸಂಜೆಕ್ಕ, ಸರಿ ಏನಾ?
ಹ್ಞೂ ಸರಿ ಕಣಂಗೆ ಕರ್ಕೊಂಬರ್ತೀನಿ. ಅವ್ರ ಮಕ್ತಾಗೂ ನಗು ಬಂದಿರುತ್ತೆ ಈಗ, ಮೂಡಿರುತ್ತೆ ಈಗ. ಏನಕ್ಕಂದ್ರೆ ನೀ ಬಂದು ಹೋಗ್ಬಿಟ್ಟಲ್ಲ, ಅವರು ಈಗ ತಾನೇ ಅಂತಿದ್ರು ಅಪ್ಪ ಅಮ್ಮ ಯಾರೂ ಇಲ್ಲ ಅಂತೇಳಿ, ಇವಾಗ ಭಾಳ ನಕ್ಕಿರ್ತಾರೆ ಬಿಡು.
ಸರಿ, ನಾನು ಮನೆ ಎಲ್ಲ ಗುಡಿಸಿ ಒರೆಸಿ ರಂಗೋಲಿ ಎಲ್ಲ ಬುಟ್ಟಿ ಬಾಗ್ಲಿಗೆಲ್ಲ ರೆಡಿ ಮಾಡ್ಕೊಬೇಕು. ನಾವು ಓಡ್ತೀವಿ, ನಮ್ಮ ನಾಳೆ ಗೌರಿ ಹುಣ್ಣಿಮೆ ಐತಿ, ಸಂಜೆಕ ಕಳ್ಸ್ಬಿಡ್ರಿ, ಎಲ್ಲರಿಗೂ ಸೀರೆ ತಂದೀನಿ, ಉಟ್ಕೊಂಬರ್ತಾರೆ.
ಹ್ಞೂ ಸರಿ ಕಣಕ್ಕಾಯ್ತು, ಕಳಿಸ್ತೀನಿ ಹೋಗ್ರಿ.
ಸಾರಿ ವೀಕ್ಷಕರೇ, ನೆನ್ನೆ ಈ ವಿಡಿಯೋ ಬಿಡಬೇಕಿತ್ತು, ಬಿಡೋಕ್ಕಾಗಲಿಲ್ಲ, ಟೈಮ್ ಆಗ್ಬಿಡ್ತು ಅಂತೇಳಿ. ವಿಡಿಯೋ ರೆಡಿ ಇತ್ತು, ಆದರೆ ಒಂಬತ್ತು ಗಂಟೆ ಆಗ್ಬಿಟ್ಟಿತ್ತು ಅಂತ ಬಿಟ್ಟಿಲ್ಲ. ಎಲ್ಲರೂ ಕೇಳ್ತಿದ್ರಿ ಏನಾಗಿದೆ ಏನಾಗಿದೆ ಅಂತೇಳಿ. ಸ್ವಲ್ಪ ಹುಷಾರಿಲ್ಲ, ನಾವು ಗೋವಾಕ್ಕೆ ಹೋಗಿ ಬಂದಾಗಿಂದ ವಾರಕ್ಕೊಂದ್ಸರಿ ಹುಷಾರು ತಪ್ತಾನೆ ಇದೀವಿ, ಯಾಕೆ ಅಂತ ಗೊತ್ತಾಗ್ತಿಲ್ಲ. ಎಲ್ಲ ಚೆಕಪ್ ಎಲ್ಲ ಮಾಡಿಸಿದೀವಿ, ಎಲ್ಲ ನಾರ್ಮಲ್ ಅಂತಿದೆ, ಆದರೂ ಸ್ವಲ್ಪ ಆರಾಮಿಲ್ಲ. ಅದಕ್ಕೆ ನಿನ್ನೆ ವಿಡಿಯೋ ಇವತ್ತು ಬಿಡ್ತಿದ್ದೀನಿ. ಗೌರಿ ಹುಣ್ಣಿಮೆಗೆ ಹೆಣ್ಮಕ್ಳನ್ನ ಕರೀತಾರೆ ನಮ್ಮ ಕಡೆ ಎಲ್ಲ, ಅದನ್ನು ನಾನು ವಿಡಿಯೋ ಮಾಡಿ ಹಾಕ್ತಿದ್ದೀನಿ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.